ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ರೇಕಲಗೆರೆ ಫೀಡರ್ ಚಾನಲ್ಗೆ ಶನಿವಾರ ಭೇಟಿ ನೀಡಿ ಅಶೋಕ್ ಮಾತನಾಡಿ, ಅವರು ರೇಕಲಗೆರೆ ಫೀಡರ್ ಚಾನಲ್ 2024-25ನೇ ಸಾಲಿನಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಚಾನಲ್ ಪುನರ್ಚೇತನಕ್ಕೆ ಸುಮಾರು 5 ಕೋಟಿ ಅನುದಾನವನ್ನ ನೀಡಿ ನಾಯಕನಹಟ್ಟಿ ಹೋಬಳಿಯ ಭಾಗದ ರೇಕಲಗೆರೆ, ಗುಂತಕೋಲಮನಹಳ್ಳಿ, ರಾಮಸಾಗರ, ಕೋಡಿಹಳ್ಳಿ ಕೆರೆಗಳು ಭರ್ತಿಯಾಗಿದ್ದು, ಕಳೆದ 3-4 ದಿನಗಳಿಂದ ಸುರಿದ ಧಾರಾಕಾರ ಮಳೆಗೆ ಕಾಲುವೆಗಳಲ್ಲಿ ನೀರು ಸರಾಗವಾಗಿ ಹರಿಯುತ್ತಿದ್ದು, ಕಾಮಗಾರಿ ಪೂರ್ಣ ಹಂತದಲ್ಲಿ ಇದೆ. ಮುಂಬರುವ ದಿನಗಳಲ್ಲಿ ಕೆರೆಗಳು ಭರ್ತಿಯಾಗುವ ನಿರೀಕ್ಷೆ ಇದೆ. ಇದರಿಂದ ಅಂತರ್ಜಾಲ ಮಟ್ಟ ಹೆಚ್ಚಾಗಲಿದೆ. ನಾಯಕನಹಟ್ಟಿ ಹೋಬಳಿಯ ಭಾಗದ ಮಲ್ಲೂರಳ್ಳಿ, ಓಬಯ್ಯನಹಟ್ಟಿ, ರೇಕಲಗೆರೆ, ಗುಂತಕೋಲಮನಹಳ್ಳಿ, ಭರಮಸಾಗರ, ರಾಮಸಾಗರ, ಕೆರೆಯಾಗಳಹಳ್ಳಿ ಗ್ರಾಮಗಳ ರೈತರು ಕೃಷಿಗೆ ಸಹಕಾರವಾಗಲಿದೆ ಎಂದು ತಿಳಿಸಿದ್ದಾರೆ.
ರೇಖಲಗೆರೆ ಫೀಡರ್ ಚಾನಲ್ಗೆ ಈ 1924, 24-25ನೇ ಸಾಲಿನಲ್ಲಿ ಮಾನ್ಯ ಶಾಸಕರು ಸುಮಾರು 5 ಕೋಟಿ ರೂಪಾಯಿಗಳನ್ನು ಕಾಮಗಾರಿಗಾಗಿ ಗುದ್ದಲಿ ಪೂಜೆ ಮಾಡಿದಾಗಲಿದ್ದ ಮಳೆ ಸಖತವಾಗಿ ಬಂದು ರೇಖಲಗೆರೆ ಮತ್ತು ಗುಂತಕೋಲಂನಹಳ್ಳಿ, ಸಾಗರ, ಕೋಡಹಳ್ಳಿ ಕೆರೆಗಳು ಭರ್ತಿಯಾಗಿದ್ದು, ಅದರಿಂದ ಈಗ ಕಾಮಗಾರಿ ಚಾಲನೆಯಲ್ಲಿದ್ದು, ಈ ಕಾಮಗಾರಿ ಕೂಡ ಪೂರ್ಣಗೊಂಡಿದೆ, ಪೂರ್ಣಗೊಂಡ ಹಂತದಲ್ಲಿದೆ. ಮುಂದೆ ಬರ್ತಕ್ಕಂಥ ಮಳೆ ನೀರಿನಲ್ಲಿ ನಮ್ಮ 5 ಕೆರೆಗಳು ತುಂಬ ಫುಲ್ಲು ಭರ್ತಿಯಾಗಿ ಅಂತರ್ಜಲ ಹೆಚ್ಚಾಗಿ ಸುಮಾರು ಸಾವಿರಾರು ಬೋರ್ಗಳು ಈ ಭಾಗದಿಂದ ಸಾವಿರಾರು ಬೋರ್ ಮಲ್ಲೂರಹಳ್ಳಿ, ಓಬೇನಟ್ಟಿ, ಬಲ್ಲಾಯ್ಕನಟ್ಟಿ, ರೇಖಲಗೆರೆ, ಗುಂತಕೋಲಂನಹಳ್ಳಿ, ತಿಮ್ಮಪ್ಪನಹಳ್ಳಿ, ಕೆರೆಗಳಹಳ್ಳಿ, ಕೋಡಹಳ್ಳಿ ಈ ಭಾಗದಲ್ಲೆಲ್ಲ ಅಂತರ್ಜಲ ಹೆಚ್ಚಾಗಿದ್ದು, ಮುಂದೆ ಸಾವಿರ ರೈತರು ಮಂದಾಸ ಮೂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾಮಗಾರಿ ಪೂರ್ಣಗೊಂಡಾಗ ಶಾಸಕರು ಕೂಡ ಇನ್ನೊಂದು ಮತ್ತೆ ಇನ್ನೊಂದು ಏನಾದರೂ ಹುಡ್ಕೊಂಡಾಗ ಇನ್ನೊಂದು ಮುಂದುವರೆದ ಕಾಮಗಾರಿಯಾಗಲಿ ಅನುದಾನವನ್ನು ಶಾಂಕ್ಷನ್ ಮಾಡಿ ಈ ನಮ್ಮ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ವೀಕ್ಷಣೆ ಮಾಡಲು ಬಂದಂಥ ನಮ್ಮೆಲ್ಲ ರೈತರಿಗೂ ಬಾಂಧವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
2024ರಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಗೋಪಾಲಕೃಷ್ಣ ಸರ್ ಅವರು ರೇಕಲ್ಗೆರೆ ಫೀಡರ್ ಚಾನಲ್ಗೆ 5 ಕೋಟಿ ರೂಪಾಯಿ ಅನುದಾನವನ್ನು ತಂದು ಗುದ್ದಲಿ ಪೂಜೆ ಮಾಡಿ ಹಿರೇಮಲ್ಲನಹೊಳೆ ಫೀಡರ್ ಚಾನಲ್ನ ಹತ್ತಿರ ಸಂಪೂರ್ಣವಾಗಿ ಕಾಮಗಾರಿಯನ್ನು ಮಾಡಿದ್ದು, ಈಗ ಸಾಮಾನ್ಯ ಮಳೆ ಬಂದರೂ ಸಹ ರೇಕಲಗೆರೆ ಫೀಡರ್ ಚಾನಲ್ಗೆ ಸುಮಾರು 3 ದಿನಗಳಿಂದ ಸತತವಾಗಿ ರೇಕಲಗೆರೆ ಫೀಡರ್ ಚಾನಲ್ ಹರಿತಿದೆ. ಅದೇ ರೀತಿ ಸರ್ಕಾರಿ ತೊರೆಕೋಲಂನಲ್ಲಿ ಜಿನಿಗೆ ಹಳ್ಳವೂ ಸಹ ಹರಿತಾ ಇದೆ. ನಮ್ಮ ಶಾಸಕರು ಇಂಥ ಗಟ್ಟಿ ಕೆಲಸವನ್ನು ಮಾಡಿ ಈ ಭಾಗದ ಎಲ್ಲ ರೈತರಿಗೆ, ಜನಸಾಮಾನ್ಯರಿಗೆ ಮೂಲಭೂತ ಕೆಲಸಗಳನ್ನು ಮಾಡಿರ್ತಾರೆ. ಈ ಮಾಡಿರೋ ಕೆಲಸದಿಂದ ಸುಮಾರು ಕುಟುಂಬಗಳು, ಸುಮಾರು ಜಮೀನುಗಳು, ಸಾವಿರಾರು ಎಕರೆ ಜಮೀನುಗಳು ಇವತ್ತು ನೀರಾವರಿಯ ಮೂಲ ಸೌಕರ್ಯವನ್ನು ಪಡೆದುಕೊಂಡಿದ್ದಾವೆ. ಸಾಧಾರಣ ಮಳೆ ಬಿದ್ದರೂ ಸಹ ಈ ಒಂದು ಫೀಡರ್ ಚಾನಲ್ಲು ಸರಾಗವಾಗಿ ಹರಿದು ಕೆರೆಗಳಿಗೆ ಸೇರುವಂತಹ ಪರಿಸ್ಥಿತಿಯನ್ನು ನಮ್ಮ ಗೋಪಾಲಕೃಷ್ಣ ಸಾಹೇಬರು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಇಡೀ ನಮ್ಮ ಈ ಕ್ಷೇತ್ರದ ಜನತೆಯ ಧನ್ಯವಾದಗಳನ್ನು ತಿಳಿಸ್ತೇವೆ. ಜೊತೆಗೆ ಇದಕ್ಕೆ ಕೈ ಹಾಕಲಿಲ್ಲ ಅಂತಂದರೆ ಸುಮಾರು ವರ್ಷಗಳಿಂದ ಈ ಫೀಡರ್ ಚಾನಲ್ಲು ಭಾಳಷ್ಟು ಗಿಡ ಗಂಟೆಗಳು ಬೆಳೆದು ಒಂದಿಷ್ಟು ನೀರು ಸಹ ಈ ಫೀಡರ್ ಚಾನಲ್ಗೆ ಬರದಂಥ ಪರಿಸ್ಥಿತಿ ಇತ್ತು. ಅದನ್ನು ನಮ್ಮ ಶಾಸಕರು ಮನಗಂಡು, ನಾನು ಯಾವುದೇ ಮಾಡಿದ್ರು ಗಟ್ಟಿ ಕೆಲಸನೇ ಮಾಡ್ತೀನಿ, ಸಣ್ಣ ಪುಟ್ಟ ಕೆಲಸಗಳಿಗೆ ಕೈ ಹಾಕಲ್ಲ ಅಂತೇಳಿ 5 ಕೋಟಿ ರೂಪಾಯಿ ವೆಚ್ಚವನ್ನು ಸರ್ಕಾರದಿಂದ ಪಡ್ಕೊಂಡು ಬಂದು ಈ ಕೆಲಸ ಮಾಡಿರೋದ್ರಿಂದ ಈಗ ನಮಗೆ ಇಡೀ ನಾವು ಈ ಭಾಗದ ರೈತರು ನೀರನ್ನು ನೋಡಿ ಭಾಳ ಸಂತೋಷದಿಂದ ಇನ್ನೂ 10-15 ವರ್ಷಗಳು ಸಹ ನಮ್ಮ ಭಾಗದ ಬೋರ್ವೆಲ್ಗಳು ಅಂತರ್ಜಲ ಮಟ್ಟವನ್ನು ಕಂಡು ರೈತರು ಸಂಪೂರ್ಣವಾಗಿ ಬೆಳೆ ಬೆಳ್ಕೊಂಡು ಭಾಳ ನೆಮ್ಮದಿಯಿಂದ ಜೀವನ ಮಾಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರೆ ಶಾಸಕರು. ಈ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಿದರೆ ನೋಡಿದರೆ ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗುತ್ತೆ. ಅಷ್ಟ ಸುಸಜ್ಜಿತವಾದ ಉತ್ತಮವಾದ ಕಾಮಗಾರಿ ಪ್ರಾರಂಭ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕಾಮಗಾರಿಗೆ ಇನ್ನೊಂದಿಷ್ಟು ಅನುದಾನವನ್ನು ಹಾಕಿ ಶಾಶ್ವತವಾಗಿ ಈ ಒಂದು ಕೆಲಸವನ್ನು ಮಾಡಿಕೊಡ್ಬೇಕು ಶಾಸಕರು. ಅವರನ್ನು ನಾವು ಕೊನೆಯವರೆಗೂ ನೆನೆಸ್ಕೊಂತೀವಿ. ಈ ಭಾಗದ ನಮಗೆ ಕಲಿಯುಗದ ಭಗೀರಥರು ಅಂದ್ರೆ ಅವರು ತಪ್ಪಾಗಲಾರದು. ಶಾಸಕರು ಇಂಥ ಗಟ್ಟಿ ಕೆಲಸವನ್ನು ಮಾಡ್ತಾರೆ. ಅದಕ್ಕಾಗಿ ನಾವು ಈ ಭಾಗದ ಎಲ್ಲ ರೈತರು, ಸಾರ್ವಜನಿಕರು ಅವರ ಬಗ್ಗೆ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ.
ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಶಾಸಕರು 5 ಕೋಟಿ ರೂಪಾಯಿ ಅನುದಾನ ತಂದು ರೈತರಿಗೆಲ್ಲ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಸಹ ಅಭಿನಂದಿಸ್ತೀವಿ.
ಸಾವಿರಾರು ಬೋರ್ವೆಲ್ಗಳಂತೇನು.
ಪರಿಶಿಷ್ಟ ಜಾತಿ ವಿಭಾಗ ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಬಸವರಾಜ್ ಮತ್ತು ನಾಯಕನಹಟ್ಟಿ ಹೋಬಳೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಲ್ಲೂರಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ರೇಖಲಗೆರೆ ವೀರೇಶ್, ರೇಖಲಗೆರೆ ಆರ್ ಪ್ರಕಾಶ್ ಇತರರು ಹಾಜರಿದ್ದರು.